ಕರ್ನಾಟಕದ ಜನತೆಗೆ ಇವತ್ತು ವೇಮನ ಜಯಂತಿ. ಎಲ್ಲರಿಗೂ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಂಗೆ ನೆಮ್ಮದಿನೂ ಸಹ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಕೋಲಾರಲ್ಲಿ ಬಹಳ ಚೆನ್ನಾಗಿ ಒಂದು ಅರ್ಥಪೂರ್ವಕವಾಗಿ ಒಂದು ಫಂಕ್ಷನ್ ನಡೀತು. ನಾವು ಒಂದು 2 ಕಿಲೋಮೀಟ್ರ್ ಪಾದಯಾತ್ರೆನೂ ಮಾಡ್ಕೊಂಡು ಬಂದ್ವಿ. ವೇಮನ ಜಯಂತಿ ಒಂದು ಪ್ರೊಸೆಷನಲ್ಲಿ ಬಹಳಷ್ಟು ಲೀಡರ್ಸ್ ಬಂದಿದ್ದರು. ಪ್ರತಿಯೊಬ್ಬರು ವೇಮನ ಬಗ್ಗೆನೂ ಬಹಳಷ್ಟು ಹೇಳಿದ್ದಾರೆ. ನನ್ನ ಒಂದು ವಿಶೇಷವಾಗಿ ಏನಂದರೆ, ವೇಮನನವರು ಸ್ಟಾರ್ಟ್ ಮಾಡಿದ್ದು ಜೀವನನೇ ಒಂದು ರೀತಿ ಆಯಿತು. ಒಂದು ಹಂತಕ್ಕೆ ಬಂದಮೇಲೆ ಅವರ ಜೀವನನೇ ಒಂದು ಬೇರೆ ಥರ ಮಾರ್ಗದರ್ಶನ ಆಯಿತು ನಮಗೆ. ಸೊ ಅವ್ರ ಪರಿವರ್ತನೆ ಹೆಂಗಾಯಿತು, ಅದು ನಮ್ಮಲ್ಲೂ ಸಹ ಎಲ್ಲರೂ ಒಳ್ಳೆ ಕೆಲಸ ಅಥವಾ ಎಲ್ಲರೂ ಕೆಟ್ಟವರು ಒಳ್ಳೆಯವರು ಅಂತಲ್ಲ, ಎಲ್ಲೂ ನಾವು ಮಾಡಿದ ತಪ್ಪುಗಳನ್ನು ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡು ಬರೋ ಜೀವನದಲ್ಲಿ ಅಟ್ಲೀಸ್ಟ್ ಅದನ್ನು ವೇಮನ ಹೆಂಗೆ ಪರಿವರ್ತನೆ ಆಯಿತು, ನಮ್ಮ ಜೀವನನೂ ಹಾಗೆ ಪರಿವರ್ತನೆ ಆಗಬೇಕು ಅಂತ ನಾನು ನಿಮ್ಮನ್ನೆಲ್ಲರನ್ನ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ನಮ್ಮ ಏನು ಹೇಳಿದ್ರೆ MP ಅವರು ಹೇಳಿದ್ರು, KC Reddy ಅವ್ರದ್ದು ಏನು ಎಲ್ಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಹಂಗೆ ನಂಜೇಗೌಡರು ಹೇಳಿದ್ರು, ಇಲ್ಲ ಒಂದು ಇನ್ಸ್ಟಿಟ್ಯೂಷನ್ನು ಅಥವಾ ಒಂದು ಕಾಲೇಜು ಅಥವಾ ಏನಾದರೂ ಒಂದು ದೊಡ್ಡದಾಗೆ ಕೋಲಾರ ಮಾಲೂರ ಎಲ್ಲಾದರೂ ಸರಿ, ಕೋಲಾರ ಒಂದು ಡಿಸ್ಟ್ರಿಕ್ಟಲ್ಲಿ ಅವ್ರದ್ದೊಂದು ಇನ್ಸ್ಟಿಟ್ಯೂಷನ್ ಅವ್ರ ಹೆಸರಲ್ಲಿ ಇರಬೇಕು, because ಏನೂ ಇಲ್ಲ ಅಂತ. ಹಾಗೆ ಈಗ ನಮ್ಮ ಅನಿಲ್ ಅಣ್ಣನೂ ಹೇಳಿದ್ರು, ಪುತ್ಲಿಯನ್ನು ಸಹ ಎಲ್ಲಾದರೂ ಮೇನ್ ಜಾಗದಲ್ಲಿ ಕೋಲಾರಲ್ಲಿ ಮೇನ್ ಎಂಟ್ರೆನ್ಸಲ್ಲೂ ಎಲ್ಲಾದರೂ ಅವ್ರದ್ದೊಂದು ಸ್ಟ್ಯಾಚ್ಯೂ ಇರಬೇಕು. ಶ್ರೀನಿವಾಸ್ ಗೌಡರು ಆಲ್ರೆಡಿ ರೆಡಿ ಮಾಡಿದ್ದಾರೆ. ಸೊ ಎಲ್ಲರೂ ಸೇರ್ಕೊಂಡು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಮಂಜು ಅಣ್ಣನೂ ಹೇಳಿದ್ದಾರೆ, ವಿಧಾನಸೌಧ ಅಸೆಂಬ್ಲಿ ಹಾಲಲ್ಲೂ ಒಂದು ಫೋಟೋ ಹಾಕಿಸ್ಬೇಕು, ಅದನ್ನು ನೀವು ಮಾಡಿ ನಾವೂ ಎಲ್ಲ ಸೇರ್ಕೊಂಡು ಅದನ್ನು ಮಾಡೋಣ ಅಂತ. ಸೊ ಹಾಗೆ ವೇಮನ ಜಯಂತಿಯೋತ್ಸವ ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳಿ ಇವತ್ತು ನಾನು ಪ್ರಾರ್ಥನೆ ಮಾಡ್ತೀನಿ.